ಅವರ ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಹೇಳಿ ಎಲ್ಲ ನಾಗರಿಕರನ್ನ ನಾನು ಆಹ್ವಾನಿಸ್ತಾ ಇದ್ದೇನೆ.
ಬೆಂಗಳೂರಿನ ಬಿಬಿಎಂಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು, ಜನರ ಸಮಸ್ಯೆಗಳಿಗೆ ಮನೆ ಬಾಗಿಲಲ್ಲೇ ಪರಿಹರಿಸಲು ಹಮ್ಮಿಕೊಂಡಿರುವ ಜನಸ್ಪಂದನ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಇಂದು ಬಿಬಿಎಂಪಿ ಕಚೇರಿಯಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಎಂಬ ಧ್ಯೇಯ ವಾಕ್ಯದೊಂದಿಗೆ ಜನರು ತಮ್ಮ ಸಮಸ್ಯೆಗಳನ್ನು ಪರಿಹರಿಸುವಂತೆ ಅರ್ಜಿ ಹಿಡಿದು ಸುತ್ತುವುದನ್ನು ತಪ್ಪಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಮಾಧ್ಯಮದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ಟಿವಿಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ. ಎಲ್ಲರೂ ಕೂಡ ಅವತ್ತು ಬಂದು ನೇರವಾಗಿ ನಮ್ಮ ಹತ್ರ ಸುಮಾರು ನೂರಾರು ಜನ ಬಂದು ಬೆಳಗ್ಗೆ ಸಾಯಂಕಾಲ ಅರ್ಜಿ ಇಟ್ಕೊಂಡು ಬಂದು ನನ್ನ ಹತ್ರ ಚೀಫ್ ಮಿನಿಸ್ಟರ್ ಹತ್ರ, ಮಿನಿಸ್ಟರ್ಗಳ ಹತ್ರ ಸುತ್ತಾ ಇರ್ತಾರೆ. ಅದನ್ನು ಕಡಿಮೆ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಅಂತೇಳಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ. ಸೊ ಅದು ಜನರ ಸೇವೆಗೆ ಸಹಕಾರ ಇರಲಿ ಅಂತೇಳಿ ನಾವು ನಮ್ಮ ಮನೆ ಬಾಗಿಲಿಗೆ ಬಂದು ಹುಡ್ಕೊಂಡು ಹೋಗೋದು ಬೇಡ ಅಂತೇಳಿ ಈ ಕಾರ್ಯಕ್ರಮವನ್ನ ಬೆಂಗಳೂರು ನಗರದಲ್ಲಿ ರೂಪಿಸಿದ್ದೇವೆ. ಈಗಾಗಲೇ ಜಿಲ್ಲೆಗಳಲ್ಲಿ ತಾಲೂಕು ಮಟ್ಟದಲ್ಲಿ ಎಲ್ಲ ಶಾಸಕರಿಗೆ ಸರ್ಕಾರ ಆದೇಶ ಕೊಟ್ಟಿದೆ. ನಾನು ನನ್ನ ಕನಕಪುರದಲ್ಲಿ ಮಾಡಿದ್ದೇನೆ, ಆನೇಕಲ್ಲಲ್ಲೂ ಮಾಡ್ಕೊಂಡು ಬಂದಿದ್ದೇನೆ. ಆ ರೀತಿ ಬೆಂಗಳೂರು ನಗರದಲ್ಲೂ ಕೂಡ ನಾವು ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ, ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತವ್ರಿಗೆಲ್ಲ ಕೂಡ ತಿಳಿಸಿದ್ದೇವೆ. ಎಲ್ಲರೂ ಕೂಡ ಇದಕ್ಕೆ ಪಾಲ್ಗೊಂಡು ನಮ್ಮೆಲ್ಲ ನಾಗರಿಕರು ಎಲ್ಲ ಕೂಡ ಇದನ್ನ ಉಪಯೋಗಿಸ್ಕೊಳ್ಳಿ, ಸಾರ್ವಜನಿಕರು ಉಪಯೋಗಿಸ್ಕೊಳ್ಳಿ ಅಂತೇಳಿ ಎಲ್ಲರೂ ಕೂಡ ನಾವು ಆಹ್ವಾನಿಸಿದ್ದೇವೆ.
ಸರ್, ಮರ್ಜ್ ಮಾಡಿದ್ದೀರಲ್ಲ, ಏರಿಯಾಗಳು ಬಹಳನೇ ದೂರ ದೂರ ಆಯ್ತು ಸರ್. ಈಗ ದಕ್ಷಿಣ ಇರ್ಬೋದು, ಹಾಗೇನೆ ಬೊಮ್ಮನಹಳ್ಳಿ ಇರ್ಬೋದು.
ಎಲ್ಲ ಕ್ಲಬ್ ಮಾಡಿದ್ವಿ, ಪಕ್ಕ ಪಕ್ಕದಲ್ಲಿ ಮೂರ್ ಮೂರು ಕ್ಷೇತ್ರ, ಎರಡೆರಡು ಕ್ಷೇತ್ರ, ಒಂದೊಂದು ಕ್ಷೇತ್ರ ಅಂತ ನಾವು ಕ್ಲಬ್ ಮಾಡಿದ್ವಿ.
ಬಾಗಿಲಿಗೆ ಬಂತು ಸರ್ಕಾರ
ಜಾಸ್ತಿ ದೂರ ಇರೋದಿಲ್ಲ, ಸೆಂಟ್ರಲ್ ಪ್ಲೇಸ್ ಮಾಡಿದೀವಿ.
ಸೆಂಟ್ರಲ್ ಪ್ಲೇಸು ಸೆಂಟ್ರಲ್ ಪ್ಲೇಸ್ ಮಾಡಿದ್ದೀವಿ.
ಈಗ ಬೆಂಗಳೂರು ನಗರದಲ್ಲಿ ಒಂದ್ ಕಡೆ ಮಾಡೋದ್ ಬೇಡ ಅಂತೇಳಿ ಅದಕ್ಕೆ ಡಿವೈಡ್ ಮಾಡಿದ್ವಿ. ಇದು ಕಂಪ್ಲೀಟ್ ಇಡೀ ಟೀಮು ನೂರ್ ನೂರು ಜನ ಆಫೀಸರ್ಸ್ ಇರ್ತಾರೆ, ಒಬ್ರು ಇಬ್ಬರಲ್ಲ ಆಫೀಸ್, ಇಡೀ ಎಂಟೈರ್ ನಮ್ಮ ಟೀಮೇ.